ಇವತ್ತು ನಾವು ಇಸ್ಕಾನ್ ವೈಕುಂಠ ಹಿಲ್ ವಸಂತಪುರದಲ್ಲಿ ಸಾವಿರದ ಎಂಟು ಭಕ್ತರು ಸೇರಿ ಒಬ್ಬೊಬ್ಬರು ನೂರೆಂಟು ಮಾಲಾ ಜಪ. ಒಂದು ಮಾಲಾ ಅಂದರೆ ನೂರೆಂಟು ಮಣಿಗಳಿದೆ. ಆ ಥರ ನೂರೆಂಟು ಸಲ ಜಪ ಮಾಡೋದು. ಬೆಳಿಗ್ಗೆ ಐದೂವರೆಗೆ ಶುರುವಾಗಿ ರಾತ್ರಿ ಎಂಟು ಗಂಟೆವರೆಗೂ ಅದು ಕಂಟಿನ್ಯೂ ಆಗುತ್ತೆ. ಇದು ಲೋಕಶಾಂತಿಗೋಸ್ಕರ ಈ ನಾಮ ಜಪ, ಹರಿನಾಮ ಜಪ. ನಾವು ಈ ಒಂದು ಯಜ್ಞವನ್ನು ಇವತ್ತಿನ ದಿವಸ ಏಕಾದಶಿ ಸ್ಪೆಷಲ್ ಸ್ಪೆಷಲ್ ಡೇ ಏಕಾದಶಿ ದಿವಸ ಮಾಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ. ಅದು ನಡೀತಾ ಇದೆ, ಬೆಳಿಗ್ಗೆಯಿಂದ ಶುರು ಆಗಿದೆ. ಇವತ್ತು ನೋಡಿದ್ರೆ ಲೋಕದಲ್ಲಿ ವರ್ಲ್ಡ್ ವಾರ್ ತ್ರೀಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಈ ನಾಳೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಆ ಥರ ಒಂದು ಒಂದು ಪರಿಸ್ಥಿತಿ ಇದೆ ಇವತ್ತು ನಮ್ಮ ಲೋಕದಲ್ಲಿ. ಇದಕ್ಕೆ ನಮ್ಮ ವೈದಿಕ ಶಾಸ್ತ್ರದಲ್ಲಿ ಏನು ಹೇಳಿದೆ ಅಂದರೆ, ಈ ಕಲಿಯುಗದಲ್ಲಿ ಭಗವಂತನ ನಾಮ ಯಜ್ಞ, ನಾಮ ಹೇಳೋದು, ಅದನ್ನು ಕೇಳೋದು, ನಾಮ ಯಜ್ಞ, ಇದಕ್ಕೆ ಸಂಕೀರ್ತನ ಅಂತ ಹೇಳ್ತೀವಿ. ಈ ಸಂಕೀರ್ತನ ಯಜ್ಞ ಮಾಡೋದ್ರಿಂದ ಮನುಷ್ಯನ ಮನಸ್ಸಿಗೆ ಒಂದು ಶಾಂತಿ, ಅದು ಮಾತ್ರ ಅಲ್ಲ, ಪ್ರಪಂಚಕ್ಕೆ ಒಂದು ಪ್ರಾಸ್ಪೆರಿಟಿ, ಆಲ್ರೌಂಡ್ ವೆಲ್ಫೇರ್. ಪ್ರಪಂಚದಲ್ಲಿ ವಾರ ಆದರೂ ಸರಿ, ಇಲ್ಲೇ ಇದ್ದರೂ ಸರಿ, ಯಾವ ರೀತಿಯಿಂದ ಶಾಂತಿ ಬರುತ್ತಂತ ನಮಗೆ ಗೊತ್ತಿಲ್ಲ. ಕೆಲವು ಕೆಲವು ಟೈಮ್ನಲ್ಲಿ ನಾವು ಹೇಳ್ಬೋದು ವಾರ್, ನಮ್ಮ ಆಸೆ ಪಡ್ಬೋದು ವಾರೇ ಇರಬಾರ್ದು ಅಂತ. ಅದು ಹೇಳಲಿಕ್ಕಾಗಲ್ಲ. ವಾರ್ ವಾರಿಂದಾನೇ ಚಲ ಕೆಲವು ಟೈಮ್ನಲ್ಲಿ ಲೋಕಕ್ಕೆ ಶಾಂತಿ ಬರೋದು. ಯಾವ ರೀತಿಯಲ್ಲಿ ಕುರುಕ್ಷೇತ್ರ ಲೋಕದಲ್ಲಿ ಅದರಿಂದ ಒಂದು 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 ಕೆಟ್ಟದಾದ ಈವಿಲ್ ಫೋರ್ಸಸ್ ಎಲ್ಲ ಡಿಸ್ಟ್ರಾಯ್ ಆಯಿತು. ಡಿಸ್ಟ್ರಾಯ್ ಆಗಬೇಕಾದ್ರೆ ಒಂದು ಫೋರ್ಸ್ ಇರಬೇಕು. ಅದಕ್ಕೆ ನಾವು ಇದೇ ರೀತಿಯಲ್ಲಿ ಲೋಕಶಾಂತಿ ಬರಬೇಕು ಅಂತ ನಾವು ಒಂದು ಸಂಕಲ್ಪ ಮಾಡಿಲ್ಲ. ಭಗವಂತನ ಹತ್ರ ನಾವು ಪ್ರಾರ್ಥನೆ ಮಾಡೋದೇನೆಂದರೆ ಲೋಕಶಾಂತಿಗೋಸ್ಕರ ಅದರ ಭಗವಂತನ ಕೃಪೆಯನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ. ಆ ಶಾಂತಿ ಇವತ್ತು ಮೋಸ್ಟ್ ರಿಕ್ವೈರ್ಡ್.
ಇವತ್ತು ಎಲ್ಲೆಲ್ಲ ಇವತ್ತು ಬೆಳಿಗ್ಗೆ ಕೂಡ ನಿನ್ನೆದು ನ್ಯೂಸ್ ಏನು, ಅಮೇರಿಕಾ ಇರಾನ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅದು ಒಳ್ಳೇದಕ್ಕೆ ಕೆಟ್ಟದಕ್ಕೆ ಗೊತ್ತಿಲ್ಲ. ಯಾಕಂದರೆ ನ್ಯೂಕ್ಲಿಯರ್ ಆರ್ಸೆನಲ್ ಇರೋದು ಅದು ಎಲ್ ಪ್ರಪಂಚಕ್ಕೆ ಒಂದು ಅಪಾಯ. ಸೊ ಇದೆಲ್ಲ ಒಂದು ಭಗವಂತನ ನಾಮ ಜಪದಿಂದ ಅದರಲ್ಲೊಂದು ಅದ್ಭುತವಾದ ಒಂದು ಶಕ್ತಿ ಇದೆ ನಾಮ ಜಪದಿಂದ. ಆ ನಾಮದ ವೈಬ್ರೇಷನ್ ಇದೆಯಲ್ಲ, ಆ ವೈಬ್ರೇಷನ್, ಆ ಸೌಂಡು, ಅದು ಕಲಿಯುಗದಲ್ಲಿ ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ ಶಾಸ್ತ್ರದಲ್ಲಿ, ಕಲಿಕಾಲೆ ನಾಮರೂಪ ಕೃಷ್ಣ ಅವತಾರ. ಕೃಷ್ಣ ಬಂದ್ಬಿಟ್ಟು ಶಬ್ದ ರೂಪದಲ್ಲಿ ನಾಮ ರೂಪದಲ್ಲಿ ಅವತಾರ ತಗೊಳ್ತಾನೆ. ಭಗವಂತ ಯಾಕೆ ಅವತಾರ ತಗೊಳ್ತಾನೆ? ಭಗವಂತನ ಅವತಾರ ಬಂದ್ಬಿಟ್ಟು ಈ ಲೋಕದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಅವನ ಅವತಾರ ತಗೊಳ್ತಾನೆ. ಹಾಂ, ಅದರಿಂದ ಅದರಿಂದ ಈ ನಾಮ ಒಂದು ಭಗವಂತನ ಈ ಕಲಿಯುಗದ ಅವತಾರ ರೂಪ, ಅವತಾರ ಶಬ್ದ. ಆ ಅವತಾರ ಶಬ್ದವನ್ನು ನಾವು ಪ್ರಕಟ ಮಾಡಿದರೆ, ಈ ಜಪ ದ್ವಾರ ಜಪ ಜ ಮಾಡಿದರೆ ಭಗವಂತನ ಈ ಪ್ರಪಂಚಕ್ಕೆ ಒಂದು ಶಾಂತಿಗೆ ಏನು ಬೇಕು, ಯಾವ ರೀತಿನಲ್ಲಿ ಬೇಕು ಅವನು ಗೊತ್ತು, ಅವನು ಮಾಡ್ತಾನೆ. ಅದಕ್ಕೆ ಇದರಿಂದ ಇದರಿಂದ ನಮಗೆ ಪ್ರಭುಪಾದರು, ನಮ್ಮ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರು ಈ ಪ್ರಪಂಚಕ್ಕೆ ಈ ನಾಮವನ್ನು, ನಾಮಜಪದ್ದು ಶಕ್ತಿ ಕೊಟ್ಟಿದ್ದಾರೆ. ಅದರಿಂದ ನಾವೆಲ್ಲ ಇವಾಗ ಜೊತೆ ಸೇರಿ ಇವತ್ತು ಇದು ಮಾಡ್ತಾಯಿದ್ದೀವಿ. ಇದು ಇವಾಗಲೇ ಅಂತಿಲ್ಲ, ಯಾವಾಗಲೂ ಹರೇ ಕೃಷ್ಣ ಮೂಮೆಂಟ್ ಅಂದರೆ ನಮ್ಮ ಸಂಸ್ಥೆಯಲ್ಲಿ ಯಾವಾಗಲೂ ನಾಮದ್ದು ಸಂಕೀರ್ತನೆ ನಡೀತಾ ಇರುತ್ತೆ. ಬಟ್ ಇವಾಗ ಒಂದು ಸ್ಪೆಷಲಾಗಿ ಈ ಇದು ಈ ಸಾಹಚರ್ಯದಲ್ಲಿ, ಇವತ್ತಿನ ಸಿಚುವೇಶನ್ನಲ್ಲಿ, ವರ್ಲ್ಡ್ ಸಿಚುವೇಶನ್ನಲ್ಲಿ ಇದೊಂದು ಮಾಡಬೇಕು ಅಂತ ಒಂದು ನಾವು ಆಸೆಪಟ್ಟು ಈ ಸಂ ಏಕಾದಶಿ ದಿವಸ ಹದಿನೆಂಟು ಕೋಟಿ ನಾಮ ಜಪ ಆಗುತ್ತೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ. ಹರೇ ಕೃಷ್ಣ. ಇವತ್ತು ನಾವು ಇಸ್ಕಾನ್ ವೈಕುಂಠ ಹಿಲ್ ವಸಂತಪುರದಲ್ಲಿ ಸಾವಿರದ ಎಂಟು ಭಕ್ತರು ಸೇರಿ ಒಬ್ಬೊಬ್ಬರು ನೂರೆಂಟು ಮಾಲಾ ಜಪ. ಒಂದು ಮಾಲಾ ಅಂದರೆ ನೂರೆಂಟು ಮಣಿಗಳಿದೆ. ಆ ಥರ ನೂರೆಂಟು ಸಲ ಜಪ ಮಾಡೋದು. ಬೆಳಿಗ್ಗೆ ಐದೂವರೆಗೆ ಶುರುವಾಗಿ ರಾತ್ರಿ ಎಂಟು ಗಂಟೆವರೆಗೂ ಅದು ಕಂಟಿನ್ಯೂ ಆಗುತ್ತೆ. ಇದು ಲೋಕಶಾಂತಿಗೋಸ್ಕರ ಈ ನಾಮ ಜಪ, ಹರಿನಾಮ ಜಪ. ನಾವು ಈ ಒಂದು ಯಜ್ಞನ ಇವತ್ತಿನ ದಿವಸ ಏಕಾದಶಿ ಸ್ಪೆಷಲ್ ಸ್ಪೆಷಲ್ ಡೇ ಏಕಾದಶಿ ದಿವಸ ಮಾಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ. ಅದು ನಡೀತಾ ಇದೆ, ಬೆಳಿಗ್ಗೆಯಿಂದ ಶುರು ಆಗಿದೆ. ಇವತ್ತು ನೋಡಿದ್ರೆ ಲೋಕದಲ್ಲಿ ವರ್ಲ್ಡ್ ವಾರ್ ತ್ರೀಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಈ ನಾಳೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಆ ಥರ ಒಂದು ಒಂದು ಪರಿಸ್ಥಿತಿ ಇದೆ ಇವತ್ತು ನಮ್ಮ ಲೋಕದಲ್ಲಿ. ಇದಕ್ಕೆ ನಮ್ಮ ವೈದಿಕ ಶಾಸ್ತ್ರದಲ್ಲಿ ಏನು ಹೇಳಿದೆ ಅಂದರೆ, ಈ ಕಲಿಯುಗದಲ್ಲಿ ಭಗವಂತನ ನಾಮ ಯಜ್ಞ, ನಾಮ ಹೇಳೋದು, ಅದನ್ನು ಕೇಳೋದು, ನಾಮ ಯಜ್ಞ, ಇದಕ್ಕೆ ಸಂಕೀರ್ತನ ಅಂತ ಹೇಳ್ತೀವಿ. ಈ ಸಂಕೀರ್ತನ ಯಜ್ಞ ಮಾಡೋದ್ರಿಂದ ಮನುಷ್ಯನ ಮನಸ್ಸಿಗೆ ಒಂದು ಶಾಂತಿ, ಅದು ಮಾತ್ರ ಅಲ್ಲ, ಪ್ರಪಂಚಕ್ಕೆ ಒಂದು ಪ್ರಾಸ್ಪೆರಿಟಿ, ಆಲ್ರೌಂಡ್ ವೆಲ್ಫೇರ್. ಪ್ರಪಂಚದಲ್ಲಿ ವಾರ್ ಆದರೂ ಸರಿ, ಇಲ್ಲೇ ಇದ್ದರೂ ಸರಿ, ಯಾವ ರೀತಿಯಿಂದ ಶಾಂತಿ ಬರುತ್ತಂತ ನಮಗೆ ಗೊತ್ತಿಲ್ಲ. ಕೆಲವು ಕೆಲವು ಟೈಮ್ನಲ್ಲಿ ನಾವು ಹೇಳ್ಬೋದು ವಾರ್, ನಮ್ಮ ಆಸೆ ಪಡ್ಬೋದು ವಾರೇ ಇರಬಾರ್ದು ಅಂತ. ಅದು ಹೇಳಲಿಕ್ಕಾಗಲ್ಲ. ವಾರ್ ವಾರಿಂದಾನೇ ಚಲ ಕೆಲವು ಟೈಮ್ನಲ್ಲಿ ಲೋಕಕ್ಕೆ ಶಾಂತಿ ಬರೋದು. ಯಾವ ರೀತಿಯಲ್ಲಿ ಕುರುಕ್ಷೇತ್ರ ಲೋಕದಲ್ಲಿ ಅದರಿಂದ ಒಂದು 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 ಕೆಟ್ಟದಾದ ಈವಿಲ್ ಫೋರ್ಸಸ್ ಎಲ್ಲ ಡಿಸ್ಟ್ರಾಯ್ ಆಯಿತು. ಡಿಸ್ಟ್ರಾಯ್ ಆಗಬೇಕಾದ್ರೆ ಒಂದು ಫೋರ್ಸ್ ಇರಬೇಕು. ಅದಕ್ಕೆ ನಾವು ಇದೇ ರೀತಿಯಲ್ಲಿ ಲೋಕಶಾಂತಿ ಬರಬೇಕು ಅಂತ ನಾವು ಒಂದು ಸಂಕಲ್ಪ ಮಾಡಿಲ್ಲ. ಭಗವಂತನ ಹತ್ರ ನಾವು ಪ್ರಾರ್ಥನೆ ಮಾಡೋದೇನೆಂದರೆ ಲೋಕಶಾಂತಿಗೋಸ್ಕರ ಅದರ ಭಗವಂತನ ಕೃಪೆಯನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ. ಆ ಶಾಂತಿ ಇವತ್ತು ಮೋಸ್ಟ್ ರಿಕ್ವೈರ್ಡ್. ಇವತ್ತು ಎಲ್ಲೆಲ್ಲ, ಇವತ್ತು ಬೆಳಿಗ್ಗೆ ಕೂಡ ನಿನ್ನೆದು ನ್ಯೂಸ್ ಏನು, ಅಮೇರಿಕಾ ಇರಾನ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅದು ಒಳ್ಳೇದಕ್ಕೆ ಕೆಟ್ಟದಕ್ಕೆ ಗೊತ್ತಿಲ್ಲ. ಯಾಕಂದರೆ ನ್ಯೂಕ್ಲಿಯರ್ ಆರ್ಸೆನಲ್ ಇರೋದು ಅದು ಎಲ್ ಪ್ರಪಂಚಕ್ಕೆ ಒಂದು ಅಪಾಯ. ಸೊ ಇದೆಲ್ಲ ಒಂದು ಭಗವಂತನ ನಾಮ ಜಪದಿಂದ ಅದರಲ್ಲೊಂದು ಅದ್ಭುತವಾದ ಒಂದು ಶಕ್ತಿ ಇದೆ ನಾಮಜಪದಿಂದ. ಆ ನಾಮದ ವೈಬ್ರೇಷನ್ ಇದೆಯಲ್ಲ, ಆ ವೈಬ್ರೇಷನ್, ಆ ಸೌಂಡು, ಅದು ಕಲಿಯುಗದಲ್ಲಿ ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಕಲಿಕಾಲೆ ನಾಮರೂಪ ಕೃಷ್ಣ ಅವತಾರ. ಕೃಷ್ಣ ಬಂದ್ಬಿಟ್ಟು ಶಬ್ದ ರೂಪದಲ್ಲಿ, ನಾಮ ರೂಪದಲ್ಲಿ ಅವತಾರ ತಗೊಳ್ತಾನೆ. ಭಗವಂತ ಯಾಕೆ ಅವತಾರ ತಗೊಳ್ತಾನೆ? ಭಗವಂತನ ಅವತಾರ ಬಂದ್ಬಿಟ್ಟು ಈ ಲೋಕದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಅವನ ಅವತಾರ ತಗೊಳ್ತಾನೆ. ಹಾಂ, ಅದರಿಂದ ಅದರಿಂದ ಈ ನಾಮ ಒಂದು ಭಗವಂತನ ಈ ಕಲಿಯುಗದ ಅವತಾರ ರೂಪ, ಅವತಾರ ಶಬ್ದ. ಆ ಅವತಾರ ಶಬ್ದವನ್ನು ನಾವು ಪ್ರಕಟ ಮಾಡಿದರೆ, ಈ ಜಪ ದ್ವಾರ ಜಪ ಜ ಮಾಡಿದರೆ ಭಗವಂತನ ಈ ಪ್ರಪಂಚಕ್ಕೆ ಒಂದು ಶಾಂತಿಗೆ ಏನು ಬೇಕು, ಯಾವ ರೀತಿನಲ್ಲಿ ಬೇಕು ಅವನು ಗೊತ್ತು, ಅವನು ಮಾಡ್ತಾನೆ. ಅದಕ್ಕೆ ಇದರಿಂದ ಇದರಿಂದ ನಮಗೆ ಪ್ರಭುಪಾದರು, ನಮ್ಮ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರು ಈ ಪ್ರಪಂಚಕ್ಕೆ ಈ ನಾಮವನ್ನು, ನಾಮಜಪದ್ದು ಶಕ್ತಿ ಕೊಟ್ಟಿದ್ದಾರೆ. ಅದರಿಂದ ನಾವೆಲ್ಲ ಇವಾಗ ಜೊತೆ ಸೇರಿ ಇವತ್ತು ಇದು ಮಾಡ್ತಾಯಿದ್ದೀವಿ. ಇದು ಇವಾಗಲೇ ಅಂತಿಲ್ಲ, ಯಾವಾಗಲೂ ಹರೇ ಕೃಷ್ಣ ಮೂಮೆಂಟ್ ಅಂದರೆ ನಮ್ಮ ಸಂಸ್ಥೆಯಲ್ಲಿ ಯಾವಾಗಲೂ ನಾಮದ್ದು ಸಂಕೀರ್ತನೆ ನಡೀತಾ ಇರುತ್ತೆ. ಬಟ್ ಇವಾಗ ಒಂದು ಸ್ಪೆಷಲಾಗಿ ಈ ಈ ಸಾಹಚರ್ಯದಲ್ಲಿ, ಇವತ್ತಿನ ಸಿಚುವೇಶನ್ನಲ್ಲಿ, ವರ್ಲ್ಡ್ ಸಿಚುವೇಶನ್ನಲ್ಲಿ ಇದೊಂದು ಮಾಡಬೇಕು ಅಂತ ಒಂದು ನಾವು ಆಸೆಪಟ್ಟು ಈ ಸಂ ಏಕಾದಶಿ ದಿವಸ ಹದಿನೆಂಟು ಕೋಟಿ ನಾಮ ಜಪ ಆಗುತ್ತೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ. ಹರೇ ಕೃಷ್ಣ.